UK ಥಿಯೇಟರ್ನಲ್ಲಿ ಹರಿಹರ ವೀರಮಲ್ಲು ಸಿನಿಮಾ ಪ್ರದರ್ಶನ ಅರ್ಧಕ್ಕೆ ಸ್ಟಾಪ್ ಮಾಡಿದ್ದಾರೆ. ಏನಕ್ಕೆ ನೋಡೋಣ. ಎಲ್ಲರಿಗೂ Girmi Kannada TV YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಬಿಡಿ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಅಲ್ಲೇ ಪಕ್ಕದಲ್ಲಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಪವನ್ ಕಲ್ಯಾಣ್ ಅವರ ಹರಿಹರ ವೀರಮಲ್ಲು ಸಿನಿಮಾ ಜುಲೈ 24ರಂದು ರಿಲೀಸ್ ಆಯಿತು. ಪವನ್ ಕಲ್ಯಾಣ್ ಸಿನಿಮಾ ಒಂದು 2 ವರ್ಷಗಳ ಬಳಿಕ ರಿಲೀಸ್ ಆಗುತ್ತಿದೆ. ಅದು ಅಲ್ಲ, ಹರಿಹರ ವೀರಮಲ್ಲು ಸಿನಿಮಾದ ಶೂಟಿಂಗ್ ಮುಕ್ತಾಯಗೊಳ್ಳಲು ಬರೋಬ್ಬರಿ 5 ವರ್ಷ ಬೇಕಾಯಿತು. ಸದ್ಯ ಆಂಧ್ರ ಪ್ರದೇಶದ ಉಪಮುಖ್ಯಮಂತ್ರಿ ಆಗಿರುವ ಪವನ್ ಕಲ್ಯಾಣ್ ಅವರು ಹರಿಹರ ವೀರಮಲ್ಲು ಸಿನಿಮಾ ರಿಲೀಸ್ ಮುನ್ನವೇ ಬಾರಿ ಇದಾಗಿತ್ತು. UK ಥಿಯೇಟರ್ನಲ್ಲಿ ಆಗಿದ್ದೇನು? UK ಥಿಯೇಟರ್ನಲ್ಲಿ ಸಿನಿಮಾ ಪ್ರದರ್ಶನ ಶುರುವಾಗಿತ್ತು. ಆದರೆ ಏಕಾಏಕಿ ಸ್ಟಾಪ್ ಆಯಿತು. ಅಷ್ಟೇ ಅಲ್ಲ, ಥಿಯೇಟರ್ ಸಿಬ್ಬಂದಿ ಬಂದು ಪ್ರೇಕ್ಷಕರ ಎದುರು ಬಂದು ಮಾತನಾಡತೊಡಗಿದ್ದರು. ಸ್ವಲ್ಪ ಶಿಸ್ತಿನಿಂದ ಕುಳಿತುಕೊಳ್ಳಿ ಎಂದು ಮನವಿ ಮಾಡಿದ್ದರು. ಅಷ್ಟಕ್ಕೂ ಆಗಿದ್ದೇನು ಅಂದರೆ, ಸಿನಿಮಾ ನೋಡುತ್ತಿದ್ದ ಪ್ರೇಕ್ಷಕರು ಸಂಭ್ರಮ ಮುಗಿಲು ಮುಟ್ಟಿತ್ತು. ಅವರು ಜೋರಾಗಿ ಕಾನ್ಫೆಂಟಿ ಎಸೆಯುತ್ತಿದ್ದರು. ಅಂದರೆ ಸಾಮಾನ್ಯವಾಗಿ ಯಾವುದೇ ಸೆಲೆಬ್ರಿಟಿಗಳ ಮೇಲೆ ಚೆಲ್ಲುವ ಎಸೆಯುವ ಕಾಗದದ ತುಂಡುಗಳು. ನ್ಯೂ ಇಯರ್ ಪಾರ್ಟಿಗಳಲ್ಲಿ ಕೂಡ ಇದನ್ನು ಮಾಡಲಾಗುತ್ತದೆ. ಹಾಗೆಯೇ UK ಥಿಯೇಟರ್ನಲ್ಲಿ ಪವನ್ ಕಲ್ಯಾಣ್ ಸಿನಿಮಾ ಪ್ರದರ್ಶನ ವೇಳೆ ಒಂದಿಷ್ಟು ಪ್ರೇಕ್ಷಕರ ಕಿರುಚಾಟ, ಕೂಗಾಟ, ಸಂಭ್ರಮ ಮುಗಿಲು ಮುಟ್ಟಿತ್ತು. ಅರ್ಧಕ್ಕೆ ನಿಲ್ಲಿಸಬೇಕಾಯಿತು ಸಿನಿಮಾ. ಆಮೇಲೆ ಮತ್ತೆ ಪ್ರದರ್ಶನಗೊಂಡಿತು. ಓಕೆ ಗೈಸ್, ಮುಂದೆ ಸಿಗೋಣ. Love you so much.